ಮೂತ್ರದ ಸೋಂಕು, ಮೂತ್ರದ ರೋಗ. ಬೆಳಗ್ಗೆ ಎದ್ದಾಗ ಮೂತ್ರದ ಬಣ್ಣ ಹೀಗಿದ್ದರೆ ಆರೋಗ್ಯಕ್ಕೆ ಅಪಾಯ. ದೇಹದಲ್ಲಿ ಸಾಕಷ್ಟು ನೀರಿದ್ದರೆ ಮಾತ್ರ ಮನುಷ್ಯ ಆರೋಗ್ಯವಾಗಿರ್ತಾನೆ. ಅದೇ ಡಿಹೈಡ್ರೇಷನ್ ಆದಲ್ಲಿ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ಕೆಲವೊಮ್ಮೆ ಮೂತ್ರದ ಬಣ್ಣ ಕೂಡ ಅನಾರೋಗ್ಯಕ್ಕೆ ಕಾರಣ ಆಗುತ್ತೆ. ಬೆಳಗ್ಗೆ ಎದ್ದಾಗ ಕೆಲವರ ಮೂತ್ರ ಹಳದಿ ಬಣ್ಣ ಇರುತ್ತೆ. ಇದು ಕೆಲವು ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ಹಾಗಾದರೆ ಹಳದಿ ಬಣ್ಣದ ಮೂತ್ರಕ್ಕೆ ಕಾರಣಗಳು ಏನು, ಅದರಿಂದ ಉಂಟಾಗುವ ಸಮಸ್ಯೆಗಳು ಯಾವುವು, ಒಂದಿಷ್ಟು ತಿಳಿಯೋಣ ಬನ್ನಿ. ದೇಹದಲ್ಲಿ ನೀರಿನ ಕೊರತೆ ಆದಾಗ, ಮೂತ್ರಪಿಂಡದಲ್ಲಿ ಕಲ್ಲುಗಳಿದ್ದಾಗ ಮೂತ್ರ ಹಳದಿ ಬಣ್ಣಕ್ಕೆ ತಿರುಗುತ್ತೆ. ಇಂಥ ಸ್ಥಿತಿಯಲ್ಲಿ ಜನನಾಂಗದ ಪ್ರದೇಶ ನೋವು ಮತ್ತು ಉರಿಯೂತದಿಂದ ಕೂಡಿರುತ್ತದೆ. ಗರ್ಭಿಣಿಯರ ಮೂತ್ರ ಕೂಡ ಬೆಳಗ್ಗೆದ್ದಾಗ ಹಳದಿ ಬಣ್ಣ ಇರುತ್ತೆ. ಕರುಳಿನ ಸಮಸ್ಯೆ ಇದ್ದಾಗ ಈ ರೀತಿ ಇರುತ್ತೆ. ಇನ್ನು ಕೆಲವೊಂದು ವ್ಯಕ್ತಿಗಳು ಮೂತ್ರ ಸೋಂಕಿನ ಚಿಕಿತ್ಸೆಗೆ ಔಷಧಿಗಳನ್ನು ಪಡೆಯುವಾಗ ಮೂತ್ರದ ಬಣ್ಣ ಬದಲಾಗುತ್ತೆ. ಇಂಥ ಸಮಸ್ಯೆಗಳನ್ನು ಹಲವು ಸಲಹೆಗಳನ್ನು ಪಾಲನೆ ಮಾಡುವ ಮುಖಾಂತರ ಮುಕ್ತಿ ಪಡಿಬಹುದು. ಹೆಚ್ಚು ನೀರನ್ನು ಕುಡಿಬೇಕು. ದಿನಕ್ಕೆ ಐದು ಲೀಟರ್ ನೀರು ಕುಡಿಬೇಕು. ಒಂದೇ ಸಲಕ್ಕೆ ಕುಡಿಯದೆ ನಿಯಮಿತವಾಗಿ ಕುಡಿಬೇಕು. ವಿಟಮಿನ್ ಸಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಸಿಟ್ರಸ್ ಹಣ್ಣುಗಳಲ್ಲಿ ವಿಟಮಿನ್ ಸಿ ಬಹಳ ಇದ್ದು ಈ ಹಣ್ಣುಗಳ ಸೇವನೆ ಚರ್ಮಕ್ಕೆ ಉತ್ತಮ. ಪೇರಲಹಣ್ಣು ಸೇವನೆ, ಮೊಸರು, ಗ್ರೀನ್ ಟೀ ಸೇವನೆ ಹಳದಿ ಮೂತ್ರಕ್ಕೆ ರಾಮಬಾಣ ಇದ್ದಂತೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮಪರಂಪರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.